ಹೆಂಗಿದ್ರು ಗುರು ಗುರುಪ್ರವೇಶದಲ್ಲಿ?
ಟೇಬಲ್ ಮಿಂತದ್ರ ಗುರು.
ಫಿಗರ್ಗಳಿಗಿದ್ರು ಗುರು.
ಅವನೇ ಹಠ ಮಾಡಿ ಕರ್ಕೊಂಡ್ ಬಂದಿರೋದು.
ಶಶಿಕಲಾ, ಖುಷಿ ಆಯ್ತಿದ್ದ?
ನಮ್ ತರ ಕುಸಲಿ ಗುರು ನೀನು.
ನಿಮ್ದೇ ತರ ಗುರು, ನಿಮ್ ತರನೇ ಕಾಪಿ ಹೊಡೆದಿರೋದು ನಾವು. ಐಕ್ಳು ಒಂದೆರಡು ಮಡಿ ಕಣವ ಕರ್ಗ್ ಮುಂಡೆ. ಒಬ್ಬ CSK ಅಭಿಮಾನಿಗೆ ಫೋನ್ ಮಾಡ್ತವನಿ.
ಹುಚ್ಚಿಡ್ಕೊಂಡಿದ್ದ ನನಗೆ ಭಯ.
ಅಪ್ಪ, ನನಗೆ ಹುಚ್ಚಿಡ್ಕೊಂಡಿದ್ದಪ್ಪ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ ಕಣವ. ಚೆನ್ನಾಗಿದ್ಯಮ್ಮ?
ಚಿನ್ನು.
ಚಿನ್ನು ಮರಿ, ಚಿನ್ನು ಮರಿ.
ಚಿನ್ನು ಮರಿ.
ಚಿನ್ನು ಮರಿ ಎಲ್ಲ ಇದ್ದಿದೆ ಚಿನ್ನು ಮರಿ?
ಇಲ್ಲ ಚಿನ್ನು ಮರಿ, ನಿಮ್ ಜೊತೆಯಿಂದ ಮುರ್ಕೊಂಡು.
ಏನ ಎಲ್ಲ ಇದ್ದಿದೆ ಚಿನ್ನು ಮರಿ?
ಸುಮ್ನಪ್ಪ, ನಮ್ನ ಎಲ್ಲ ಬೈತಾರ ಅಲ್ಲಿ ಎಲ್ಲ.
ಯಾಕಮ್ಮ ಬೋದರು? ಯಾರು ಕರ್ಕಬ ನನ್ನ ಎದುರಿಗೆ?
ಅಲ್ಲಿ ಸಂದಿಲ್ ಕೂತ್ಕೊಂಡ್.
ಕರ್ಕಬವ್ರ ನನ್ನ ಎದುರಿಗೆ, ನೀನಗ್ ಬೈಯೋರ್ನ?
ಅಯ್ಯೋ ಶಿವನೇ ಹೋಗತ್ತ.
ಚಿನ್ನು ಮರಿ ಕಣಂತೆ. ನನ್ ಚಿನ್ನು ಮರಿಗೆ ಯಾರು ಬೋದರು? ಗೈಸ್, ಇವತ್ತು ಕರೆಂಟ್ ಪೋಯ್ಡ. ಈ ಫೋನಲ್ಲಿ 3-3% ಅದೇ ವಿಡಿಯೋ ಮಾಡ್ತಾ ಇರೋದ್ರಲ್ಲಿ. ಈ ಫೋನ್ ಸತ್ತೇ ಹೋಗದೆ. ಶಶಿಕಲಾ, ಕರೆಂಟ್ ಇಲ್ಲ. ಎಷ್ಟೊತ್ತು ಕೊಟ್ಟರಂತೆ?
ಬಂದಿತ್ತು ಕಂಡ ಈಗ.
ಹ್ಮ್, ಬಂದಿದ್ದು ತಿರ್ಗಾ ಹೊಂಟೋಯ್ತು.
ಇವತ್ತೇನು ಇಷ್ಟು ಜಲ್ದಿ ಎದ್ಬಿಟ್ಟಿದ್ದಿ?
ಫೋನಲ್ಲಿ ಚಾರ್ಜರ್ ಇಲ್ವಾ, ಇನ್ನೇನ್ ಮಾಡಿ ಮನಿ ಕಂಡು ಸುಮ್ನೆ ಅನ್ಬಿಟ್ಟು ಎದ್ದೆ. ಹಾಯ್ ಬೆಲಡಮ್ಮ, ನಮಸ್ಕಾರ.
ಇಲ್ಲ, ಅನ್ರೆಸ್ಪೆಕ್ಟು.
ಮಾತಾಡೋದೇ ಇಲ್ಲ ಬೆಲಡಮ್ಮ. ಫೋನಲ್ಲಿ ಕರೆಂಟ್ ಇದು ಇಲ್ಲ ಮಾ. ಈ ಫೋನಲ್ಲಿ ಇಲ್ಲ, ಸಿಮ್ ಇಲ್ಲ. ಈ ಫೋನಲ್ಲಿ ಇರೋದು. ಯಾವ ಫೋನ್ ಬಂದ್ರು ಗೊತ್ತಾಗಲ್ಲ ಇವಾಗ ಬೇರೆ. ಗೈಸ್, ಇವಾಗ ಈ ಫೋನ್ನ ಚಾರ್ಜರ್ ಹಾಕ್ಸಕ್ಕೆ ನಮ್ಮೂರಲ್ಲಿ ಒಂದೇ ಒಂದ್ ಮನೇಲಿ UPS ಇದೆ. ಆ ಒಂದ್ ಮನೆಗೆ ಹೋಯ್ತಾನಿ ಇದು ಹಾಕ್ಸಕ್ಕೆ. ಹೊಟ್ಟೆವ್ರ ಮನೇಲಿ ಅದೇ ಅಲ್ವಾ UPS?
ಹೊಟ್ಟೆ ಎಲ್ಲ ಹೋಗೋ.
ಹಾ ಗೈಸ್, ಇನ್ನೊಬ್ರು ಮನೆಗೆ ಹೋಗಿ ಇವಾಗ UPS ಅಲ್ಲಿ ಫೋನ್ ಚಾರ್ಜರ್ ಹಾಕ್ಬಿಟ್ಟು ವ್ಲಾಗ್ ಮಾಡ್ಬೇಕು. ನಾ ಬೇಡ ಟಿ, ನಂಗೆ ಫಸ್ಟ್ ಚಾರ್ಜರ್ ಹಾಕ್ಸ್ಕೊಟ್ಬಿಡೋಣ. ನೀನು ಹಾಲು ಕುಡ್ದ ಸಂತೋಷ ಆಗೋಯ್ತದೆ. ಫೋನಲ್ಲಿ 1% ಚಾರ್ಜ್ ಇಲ್ಲ ಬ್ರೋ, ಸ್ವಲ್ಪ. ಸಿದ್ದವ್ರ ಮನೇಲಿ ಆಯ್ತಾ ಸಿದ್ದರ್? ಹಾ ಗೈಸ್, ಎವ್ರಿ ಡಾಗ್ ಹ್ಯಾಸ್ ಎ ಡೇ. ನಂಗೂ ಒಂದ್ ದಿವಸ ಬರ್ತದೆ. ಗೈಸ್, ನಮ್ಮ ಹಟ್ಟಿಲೆ ಕರೆಂಟ್ ಬತ್ತು. ಇವಾಗ ನಮ್ಮ ಹಟ್ಟಿಲೆ ಚಾರ್ಜರ್ ಹಾಕೊಂಡೆ. ನಮಸ್ಕಾರ ಚಿನ್ನಕ್ಕ.
ಎಷ್ಟು ಎದ್ಕೊಂಡು ಹೋಗು.
ಅಕ್ಕ, ಯಾಕಕ್ಕ ಎದ್ರುಕೊಂಡೆ? ನಾನೇನ್ ದೆವ್ವನಕ್ಕ?
ನೀನು ನಾನು ನೋಡ್ಲಿಲ್ಲ, ಅತ್ತ ನೋಡ್ತಿದ್ದಿ, ಇಲ್ಲಿ ಬಂದು ನಮಸ್ಕಾರ ಅಂದ್ರೆ ಇದೇನಾಗ್ತೀವಿ?
ವಾ, ಏನ್ ದೆವ್ವದ ತರ ಕಂಡ ನಾನು ನಮಸ್ಕಾರ ಹೊಡೆದ್ರೆ?
ಸುಮ್ಮನಿರಪ್ಪ, ನಾನು.
ಅಕ್ಕ, ಸರಿ, ನನ್ ದೆವ್ವನ ಹೇಳಕ್ಕ.
ಹಾ?
ನನ್ ದೆವ್ವನ?
ಇಲ್ಲ, ಇಲ್ಲ.
ಇಲ್ಲ ತಾನೆ? ನಿನ್ ದೆವ್ವನ? ನಿನ್ ದೆವ್ವನ?
ಇಲ್ಲ.
ಏನದೆ?
ಏನಕ್ಕ ಇಸ್ಕೊಳಕ್ ಬಂದಿದ್ಯಾ?
ಏ ಇದು ಎಣ್ಣೆಗೆ ಹಾಕಿ, ಎಣ್ಣೆ ಡಬ್ಬ ಒಳಗೆ ಹಾಕಿ ಮಡಗಿದಿ.
ನೋಡ್ಬಿಟ್ರಲ್ಲ ಹಂಗ
ಉಳ್ಕೊಂಡಿದ್ದಿಲ್ಲ ಸಾರ್ಗೆ ಬೇಯ,
ಎಣ್ಣೆ ಡಬ್ಬ ಒಳಕ್ ಹಾಕೊಂಡ್ರೆ ಉಳ್ತ್ಕೊಳ್ಳಲ್ವಂತೆ ಕಣಕ.
ಸಾರ್ಗೆಲ್ಲ ಬೇಯಕತ್ತೆ ಅಂತ ಮಡಗಿದಿ.
ಕಾಳಿಸ್ಕೊಬರಕ್ ಬಂದಿದ್ದ ಹಸಿ ನಿಮ್ಮ ಮಟ್ಟಿಲಿ ಹಸಿ ಸಾರಿದ್ರೆ ಕೊಡು.
ಅಯ್ಯೋ, ಈಸ್ಕೊಂಡಪ್ಪ, ಬೇಡ ಅಂದ್ರೆ ಅದು.
ಕಾಳಿಸ್ಕೊಬರಕ್ ಬಂದಿದ್ಯಾ ನಮ್ಮ ಮಟ್ಟಿಗೆ?
ಆ ಓ, ನೀನು ಹೋಗತ್ತೀರಿ, ನಾನು ಅಲ್ಲಿ ನೋಡ್ಬೇಕು ಮತ್ತೆ.
ಯಾಕ? ಏನ ಗೈಸ್, ನನ್ ವ್ಲಾಗ್ ನೋಡ್ತವ್ರೆ ಚಿನ್ನಕ ಅಂತ. ಚಿನ್ನದಲ್ಲೇ ಹುಟ್ಟಿದ್ದಾಕ ನೀವು? ನಮ್ಮ ಅಮ್ಮನ ಹೆಸರು ಬೆಳ್ಳಿ ಅಮ್ಮ ಅಂತ. ನಮ್ಮಮ್ಮ ಬೆಳ್ಳಿ ಹುಟ್ಟಿರೋದು. ನಾನು ವಜ್ರ ಅಂತ, ನಾನು ವಜ್ರದಲ್ಲಿ ಹುಟ್ಟಿದ್ದು.
ನೋಡಲ್ಲಿ ಹೆಂಗ ಆಡ್ಕದ.
ನೀನ್ ಚಿನ್ನದಲ್ಲಿ ಹುಟ್ಟಿದ್ ಚಿನ್ನಾಕ ಅಂತ.
ಈ ದೊಡ್ಡಪ್ಪನಿಗೆಲ್ಲ ಬಟ್ಟೆ ತಗೊಂಬಂದೆ.
ನಮ್ ದೊಡ್ಡಪ್ಪಂಗೆ ನಮ್ ದೊಡ್ಡಮ್ಮಂಗೆ ಎಲ್ಲಾರ್ಗೂ ಬಟ್ಟೆ ತೆಗ್ದಿ.
ಹಾಂ, ನಿಮ್ಮ ಅವನ್ಗ ನಿಮ್ಮ ಅಪ್ಪನ್ಗ?
ನಮ್ಮಮ್ಮಗೂ ನಮ್ಮ ಅಪ್ಪಂಗೂ ತೆಗ್ದಿ, ಇಬ್ರಿಗೂ ತೆಗ್ದವನಿ.
ಹಾಂ,
ನಿಮ್ ಚಿನ್ನನೇ ಚಿನ್ನ ತೆಗ್ದ್ಬಿಡ್ತೀನಿ, ಚಿನ್ನಕ ಅಂತ ಹೆಸರು ಇಟ್ಕೊಂಡಿದಾರಲ್ಲ.
ಚಿನ್ನ ತಕೊಡು ನಂಗಂದಾರ.
ಅವ ಚಿನ್ನ ಅಂತ ತಗೊಂಡ ಚಿನ್ನಕ್ಕಂಗೆ ಚಿನ್ನ ಅಂತ ಹೆಸರು ಇಟ್ಕೊಂಡು.
ಯಾರಿಗೆ?
ಅಲ್ಲ, ಚಿನ್ನ ಅಂತ ಹೆಸರು ಇಟ್ಕೊಂಡಿದ್ಯಾ ಅಕ್ಕ? ಒಂದ್ ಜೊತೆ ಚಿನ್ನ ಅಂದ್ರೆ ಕೊಡಕ, ಒಂದ್ ಜೊತೆ ಚಿಂದೋಲ್ ಏನಾರು ಕೊಡಕ ನಮ್ಮಮ್ಮಂಗೆ?
ನಾನಾ ನೋಡವು, ಹೆಸ್ರು ಇಟ್ಟಿದ್ರ ಚಿನ್ನನೇ ಕೊಟ್ರ.
ಹ್ಞೂ ನೋಡವು. ಕೊಡ್ಬೇಕು.
ಯಾರ
ಇನ್ನೇನಕ್ಕೆ ಹೆಸರು ಇಟ್ಕೋಬೇಕು?
ಅವತ್ತು ನಿಮ್ಮ ಅಪ್ಪನ್ ತೋರ್ಸ್ಬಿಟ್ಟೆ ನನ್ನ ವಿಡಿಯೋನೆಲ್ಲ ಟಿವಿಲೇ ನೋಡಿದ್ರು ನಿನ್ನ ಮಾತಾಡ್ತಿದ್ದ.
ಯಾರ?
ನಮ್ಮಪ್ಪ ನಮ್ಮಪ್ಪ ನೋಡಿತ್ತು.
ಒಬ್ಬ ತಿಮ್ಮಗೌಡ
ಒಬ್ಬ ನೋಡು ತಾಯಿ.
ನೀನ್ ಮಾತಾಡ್ತಿದ್ದಲ್ಲ, ಅಲ್ಲಿ ಕುತ್ಕೊಂಡು ಮಾತಾಡ್ತಿದ್ದ.
ನಮ್ಮ ಹಟ್ಟಿಲಿ ವೇಸ್ಟ್ ಬಾಡಿ ಅಂತಿದ್ರ ಅದ್ ನೀನೇ ಕಳ್ಳ. ನಮ್ಮ ಹಟ್ಟಿಲಿ ವೇಸ್ಟ್ ಬಾಡಿ ನಂಬರ್ 2 ಅಂತ ಇದ್ರೆ ಅದ್ ನೀನೇ ಕಣಮ್ಮ. ನಿಜ ಪ್ರೊಡಕ್ಟಿವ್ ಪರ್ಸನ್ ನಾನ್ ಮೂರನೇವನು, ನಾಲ್ಕನೇದು ನಮ್ಮಪ್ಪ. ನಮ್ಮಪ್ಪನೇ ನಮ್ಮ ಮನೇಲಿ ಜಾಸ್ತಿ ದುಡಿಯೋದು. ನಮ್ಮಪ್ಪನೇ ನಮ್ಮಪ್ಪನೇ. ನಮ್ಮಮ್ಮ ಬೇಜಾರ್ ಮಾಡ್ಕೊಬಿಟ್ಟದೆ. ಯಾಕಂದ್ರೆ ನಮ್ಮಮ್ಮ ಹೊಲದಲ್ಲಿ ಮನೇಲಿ ಎಲ್ಲ ನಮ್ಮಮ್ಮನೇ ಮಾಡೋದು. ಇವಾಗ ನಮ್ಮ ಅಪ್ಪನ ಹೆಸರು ಹೇಳ್ಬಿಟ್ನಲ್ಲ, ಅದಕ್ಕೆ ನಮ್ಮಮ್ಮ ಉರ್ಕೊಂಡ್ ಬ್ಲಾಸ್ಟ್ ಆಗಿ ಥೂ ನಿನ್ ಸುಳ್ಳು ಬೆಂಕಿ ಹಾಕ ಅಂತ ಬೈತದೆ. ಇವಾಗ 20 ರೂಪಾಯಿ ಕೊಟ್ಟದೆ. ಇದಕ್ಕೆ ಮೊಸರು ತಗೊಬರ್ಬೇಕು. ನಮ್ಮ ಸಸಾಂಕು ಹಂಗೆ ಊಟ ಮಾಡಲ್ವಂತೆ. ಇವತ್ತು ನಮ್ಮ ಹಟ್ಟಿಲಿ ಬಾತ್ ಮಾಡೋರೆ ಗೈಸ್. ನಿಮ್ಮ ಹಟ್ಟಿಲಿ ಏನೇನು ಮೇವು ಕಮೆಂಟ್ ಮಾಡ್ಬಿಡಿ.
ಬಿಡ್ಬೋದಾಯ್ತು ತಾಳಿ ಕಟ್ಕೊಂಡು ನಿನ್ ಮೊಸರು ಪ್ಯಾಕೆಟ್ ತರದ್ಕ.
ತಗೋ.
ಅಷ್ಟೊತ್ತಾಯ್ತು ಹೋಗಿ.
ಅಮ್ಮ ಏನ್ ಇಲ್ಲಿದ್ದವ ಅಂಗಡಿ?
ಅದೇ ಹೇಳ್ದಲ್ಲ, ಒಂದ್ ಎಂಟು ಸೆಟ್ ಮಾಡ್ಕೊಂಡು,
ನಾವೇನ್ ಮನ್ಸರಲ್ವಾ? ಒಂದ್ ಮೊಸರು ಪ್ಯಾಕೆಟ್ ತರ ಅಷ್ಟ್ರಲ್ಲಿ ಒಂದ್ ಮದ್ವೆ ಮಾಡ್ಕೊ ಬಂದ್ಬಿಡೋಳ ಅಂತ ಹೇಳು.
ಒಂದ್
ಕರ್ಕೋಗ್ ನಿಮ್ ಮಗನ್ ಮಾಡೋಗು.
ಎಂಟು ಸೆಟ್ ಮಾಡ್ಬಿಟ್ಟು ಸಸಂಸ್ಕೊಂಡ್ ಮದುವೆನೆ ಮಾಡ್ಕೊ ಬರೋ.
ಹಾ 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 ಏನ್ ಆಕ್ಟಿಂಗ್ ಮಾಡ್ತೀಯ ಗೊತ್ತಾ ಅಂತ.
ಬರ್ತೀನಿ ಬನ್ನಿ ನೀನು.
ಏ ಏನ್ ಮಾಡಿದ್ಯಾ ನೀನ್ ತಿನ್ನೋದ್ ನೋಡಿ. ಗುರು ನಮಸ್ಕಾರ ಗುರು. ಏನ್ ಗುರು ಸಮಾಚಾರ? ಏನ್ ಗುರು ಚಿತ್ರನ ಹಿಂಗೆ ಏರ್ಸ್ತಿದ್ಯಾ?
ನೀವು ನೋಡಿ.
ಏನ್ ನ್ಯಾಯ ಮಾಡ್ತಿದ್ದಲ್ಲ ಗುರು?
ಹಾಂ, ಮತ್ತೆ
ಗೈಸ್, ನಮ್ ದೊಡ್ಡಪ್ಪ ಇವತ್ತು ನ್ಯಾಯ ಮಾಡಕ್ ಕೂತಿದ್ದು. ಏನಾಯ್ತು ಗುರು ನ್ಯಾಯ ತೀರ್ಮಾನ ಅಲ್ಲ?
ಆಯ್ತು ಆಯ್ತು.
ಸಕ್ಕದಾಗಿ ಮಾಡಿದ್ಯಾ? ಗತ್ತಾಗಿ ಮಾಡಿದ್ಯಾ ಹೆಂಗೆ? ಹೊಸ ಬುಡ ಒಂದೆರಡು ಡೈಲಾಗ್.
ಗತ್ತಗಳು ಬಿಡೋರು ಯಾವತ್ತು ಗತ್ತ ನಮ್ದು
ದರ್ಶನ್ಗೆ ಯಾರು ನೀನು?
ನೋಡಿ.
ಗುರು ಒಂದ್ ತುತ್ತು ತಿನ್ಸು ಗುರು ನಂಗೆ, ಮಗುಂಗೆ ತಿನ್ಸು ಗುರು.
ತಗೊಂಡ್ರು 2 ತುತ್ತು 3 ತುತ್ತು ನೋಡಿದ್ರು.
ಬಾಯ್ ಗುರು.
ಬಾಯ್ ಗುರು.
ಗುರು. ಬರ ಬರ.
005555.
ಅಪ್ಪ ಮಗ ಇಬ್ರು ಹೆಂಗ್ ತಿಂತವ್ರು ನೋಡಿ ಗೈಸ್. ಬಡ. ಇನ್ನು ಬಾಯ ತೊಳ್ದಿಲ್ಲ ನಾನು.
ಸಖತ್ತಾಗದ ಗುರು.
ನಿನ್ ಮಿಸ್ಸಸ್ ಮಾಡಿರೋದು ಗುರು, ನಿನ್ ಡಬ್ಬು.
ಸಖತ್ತಾಗಿದೆ ಗುರು.
ನಿನ್ ಫಿಗರ್ ಮಾಡಿರೋದು ಗುರು.
ಒಂಚೂರು ಮಾಡನೆ.
ಫಿಗರ್ ಮಾಡಿರೋದು. ಬೇಡ, ಇಲ್ಲ ಬೇಡ.
ಹೋಗು.
ಇರು ಗುರು, ಮಗ ತೊಳ್ಕೊ ಬತ್ತೆ. ಬಾಯ್ ಬಾಯ್ ಗುರು. ಅಣ್ಣ, 20 20 ರೂಪಾಯಿ ಕೊಡೋಣ.
ವಿಷ ತಗೊಳಕ್ಕೂ ಕಾಸಿಲ್ಲ ತಮ್ಮ ನನ್ನ ಹತ್ರ.
ನೀರೇನಾರ ಒಸಿ ಕೈ ಕೈ ಹೊಡಿತಾ ಇದ್ದ ಅಣ್ಣ. ಗೈಸ್, ನಾನಿವಾಗ ಬ್ಯಾಂಕ್ ಹೋಯ್ತವನಿ. ಬ್ಯಾಂಕ್ ಹೋಗುವಾಗೆ RCB Jersey ಮತ್ತೆ ಇಲ್ಲಿ ನೋಡಿ ಫಾರ್ಮಲ್ ಪ್ಯಾಂಟ್ಸು. ಲಾಕ್ ದೂರ ಝೂಮ್ ಆಗಿ ತೋರ್ಸ್ಲಾ, ಪ್ಯಾಂಟ್ ಕಾಣ್ಬೇಕು. ಇದು ಫಾರ್ಮಲ್ ಪ್ಯಾಂಟ್, ಇದು RCB Jersey, ಮ್ಯಾಚೇ ಇಲ್ಲ. ಜೊತೆಗೆ ಒಂದು ಇಲ್ಲ ಜೂಮ್ ಆಗಿ ತೋರ್ಸ್ಲಾ. ಇಲ್ಲಿ ನೋಡಿ, ಒಂದು ಕಿತ್ತೋಗಿರೋ ಚಪ್ಪಲಿ ಈ ತರ ಹಾಕೊಂಡು ನಾನಿವಾಗ ಬ್ಯಾಂಕ್ ಹೋಯ್ತವನಿ. ಶಶಿಕಲಾ, ನೀನು ಏನು ಮಾತಾಡ್ಬೇಡ.
ಮನಸ್ನಿಲ್ಲ ನೀನು. ನಾನು ಹೆತ್ತ ಮಗನಿಲ್ಲ.
ಉಡ, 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 ಉಡ,
ನಾನು ಹೆತ್ತ ಮಗನ. ನಿನ್ನಂತವ ಜನ್ಮ ಕೊಡ್ತೀನಿ ಅಂತ ಗೊತ್ತಿದ್ದಿದ್ರೆ ನನಗೆ
ನಾನೇನ್ ಲೂಜಾ? ನಾನೇನ್ ಕ್ರ್ಯಾಕಾ? ನಾನೇನ್ ಮೆಂಟ್ಲಾ? ಇಲ್ಲ ತಾನೆ? ಏನಕ್ಕೆ ಹಂಗ್ ನೋಡ್ತಿದ್ಯಾ ಮತ್ತೆ? ಅಷ್ಟೇ ವಿಷಯ, ಪೀಸ್. ಗೈಸ್, ಅದ್ ಹಾಕೊಂಡ್ರೆ ಚೆನ್ನಾಗ್ ಕಾಣಿಸಲ್ಲ ಅನ್ಸ್ತು, ಅದಕ್ಕೆ ಸೂ ಸಿಕ್ಸ್ಕೊಂತೈತಿ ಮಾತ್ಮಾಡ. ಗೈಸ್, ಬ್ಯಾಂಕ್ ಹತ್ರ ಬಂದು ನಿನ್ನೆ ನಾಳೆ ಬಾ ಅಂದಿದ್ರು ಪಾಸ್ಬುಕ್ ಇಸ್ಕೊಳಕ್ಕೆ ಅಂತ ಬಂದಿದ್ದು SBI ಬ್ಯಾಂಕ್ಗೆ. ನಿನ್ನೆ ಹೇಳಿದ್ಕೆ ನಾಳೆ ಬಾ ಅಂದಿದ್ರು, ಇವತ್ತು ಮತ್ತೆ ಹೋಯ್ತವನಿ. ನೋಡವ ಇವತ್ತು ಏನಂತ. ಬ್ಯಾಂಕ್ಗೆ ಎರಡು ಫೋಟೋ ಕೇಳಿದ್ರು, ಫೋಟೋ ಓಡ್ಸೋಕೆ ಅನ್ಕೊಂಡು ಒಂದು ಫೋಟೋ ಸ್ಟುಡಿಯೋಗೆ ಬಂದಿದೆ. RCB Jersey ಹಾಕೊಂಡು ಪಾಸ್ಪೋರ್ಟ್ ಸ್ಟ್ಯಾಂಪ್ ಸೈಜ್ ಫೋಟೋ ತೆಗಿಸ್ತವನಿ. ನೋಡಿ, Sharath Kannadiga ಏನ್ ಮುದ್ದಾಗಿ ಕಾಣಿಸ್ತವನೆ ಅಂತ RCB ಜರ್ಸಿಲಿ. Photo crazy. Photo ಹೆಂಗೈತೆ ಕಮೆಂಟ್ ಹಾಕಿ ಗೈಸ್. RCB ಜರ್ಸಿಲಿ ತೆಗ್ಸಿರೋ ಪಾಸ್ಪೋರ್ಟ್ ಸೈಜ್ ಫೋಟೋಗಳು, ಸ್ಟ್ಯಾಂಪ್ ಸೈಜ್ ಫೋಟೋಗಳು. RCB Jersey ಆಗಿರೋರಿಗೆ ಡಿಸ್ಕೌಂಟ್ ಏನಿಲ್ವಾ ಸರ್?
ಇಲ್ಲ sir.
Guys, RCB Jersey ಹಾಕಿದ್ರು ಡಿಸ್ಕೌಂಟ್ ಏನಿಲ್ವಂತೆ. ಬಂದು ಪಾಸ್ಬುಕ್ ಇಸ್ಕೊಂಡು ಬ್ಯಾಂಕಿಂದ ಇವಾಗ. ಯಾಕಮ್ಮ ಅಳ್ತಿದ್ಯಾ? ಅಳ್ಬೇಡ ನೀನು, ಏನಕ್ಕೆ ಅಳ್ತೀಯ?
ಮರ್ಯಾದಿಂದ ಹೊಟ್ಟೋಗು.
ಅಳ್ಬೇಡ, ಅದೇನಕ್ಕೆ ಹಂಗ್ ಅಳ್ತೀಯ? ವಿಡಿಯೋ ತೆಗ್ದಿದ ತಕ್ಷಣ ಗೈಸ್ ನಮ್ಮಮ್ಮ ಏನೋ ಅಳ್ತಾ ಇದೆ. ಅಮ್ಮ, ಯಾಕಮ್ಮ ಅಳ್ತೀಯ? ಥು. ಬೇಜಾರು. ನಮ್ಮಮ್ಮ ನಗ್ಲಿಲ್ಲ ಅಂದ್ರೆ ಮನೆ ಚೆನ್ನಾಗಿರಲ್ಲ ಪ್ಲೀಸ್ ನಮ್ಮನೆ. ಅಮ್ಮ, ಯಾಕೆ ಅಳ್ತೀಯ? ಪ್ಲೀಸ್ ಅಳ್ಬಾರ್ದು, ಅಳ್ಬಾರ್ದು, ನೀನು ಅಳ್ಬಾರ್ದು ಅಷ್ಟೇ. ಅಮ್ಮ, ನಮ್ಮಮ್ಮ ಅಳ್ತವ್ರೆ ಗೈಸ್. ಅಮ್ಮ ಅಮ್ಮ, ನಾನು ಹೋಯ್ತವನಿ, ಅಳ್ಬೇಡ. ಹೆಂಗ್ ಹೆಂಗ್ ಮುಸ್ಕ ಹಾಕೊಂಡವಳು ನೋಡಿ ನಮ್ಮವ್ವ ಶಶಿಕಲಾ ತಾಯಿ. ಲವ್, ಏನ್ ಮಾಡ್ತಿದ್ದೆ ಬಾಗ್ಲಾಕೊಂಡು? ಥೂ, ನನ್ನ ರೂಮ್ನೆಲ್ಲ ಮಾಲಿನ್ಯ ಮಾಡಕ್ಕೆ ಬಿಟ್ಬಿಟ್ಟಿದ್ದೆ ಕಣ. ಗೈಸ್, ನಮ್ಮ ಅಮ್ಮಂಗೆ ಹೊಸ ನೈಟಿ ಕೊಡ್ಸಿ ಅಂತಿದ್ರಲ್ಲ, ಹೊಸ ನೈಟಿ ಕೊಡ್ಸಿದ್ದು ಇವತ್ತು ಹಾಕೊಂಡದೆ ನಮ್ಮ ಶಶಿಕಲಾ ಬರೋ. ಇವತ್ತು RCB ಮತ್ತೆ CSK match. ಇಲ್ಲಿ ನೋಡಿ, ನಮ್ಮ ಮೈಕ್ಳೆಲ್ಲ ಗುಂಪು ಕಟ್ಕೊಂಡು ನೋಡ್ತಾ ಇರ್ತಾರೆ. ಅಯ್ಯೋ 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 ಅಯ್ಯೋ, RCB ಅಭಿಮಾನಿಗಳ. ಯಾವ ಮ್ಯಾಚ್ ಇದ್ರು ಇಷ್ಟೊಂದು ಜನ ಸೇರಲ್ಲ. RCB ಇದ್ದಿತ್ತು, ಅದಕ್ಕೋಸ್ಕರ ಅಷ್ಟೇ, ಅದಕ್ಕೋಸ್ಕರ ಅಷ್ಟೇ ಇಷ್ಟೊಂದು ಜನ ಸೇರಿರೋದು, ಕುತ್ಕೊಂಡು ನೋಡ್ತಾ ಇರೋದು. ಎಲ್ಲ ಹಳ್ಳಿ ನಿಂಗ. ಓ, ಏನಪ್ಪ ಪರಂಗಿ ಮಗ್ದವನೇ? ಲೈಟ್ ನೋಡ.
ಓ, ಇಲ್ಲಿ ನೋಡಿ.
ಏಯ್, ಏಯ್. ಕ್ಷೇತ್ರ
ಬ್ರೋ, ಇದು ನೋಡಿ, ಇದು ಪೇಮೆಂಟ್ ಆಗೈತೆ ಅದೇನೋ.
ಲೇ, ನನ್ನ ಮಕ್ಳ ಬೆಟ್ಟಿಗೆ ಆಡ್ಬೇಡಿ ಕಣ್ರಲೇ. ಥೂ ಬಡ್ಡೆವ. ಗೈಸ್, ನಮ್ಮಮ್ಮ ಅಳ್ತಿದ್ರಲ್ಲ, ಅದಕ್ಕೋಸ್ಕರ ಇವತ್ತು ವ್ಲಾಗ್ ಮಾಡಕ್ಕೆ ಮನ್ಸೈತೆಲ್ಲ. ಸೊ ಅದಕ್ಕೋಸ್ಕರ ಇವತ್ತು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ ಅಷ್ಟೇ. RCB Jersey ಹಾಕೊಂಡು RCB match ನೋಡಿದಾಗೆಲ್ಲ RCB ಗೆದ್ದದೆ. ಇವಾಗ ಏನೈತೆ ಗೊತ್ತಿಲ್ಲ. ಇವಾಗ ಮತ್ತೆ ಇವತ್ತು RCB Jersey ಹಾಕೊಂಡವ್ನೆ. RCB ಗೆಲ್ತೆ ಗೈಸ್, ನಂಗೆ ಕಾನ್ಫಿಡೆನ್ಸ್ ಅದೇ. ನಂಗೆ ಆಮೇಲೆ ಕಮೆಂಟು ಹಾಕಿದ್ರಿ, ನೀನು RCB Jersey ಹಾಕಿದ್ಕೆ ಗುರು ಇವತ್ತು RCB match ಗೆದ್ದಿದ್ದು ಅಂತ. ಇವತ್ತು RCB Jersey ಹಾಕೊಂಡವ್ನಿ ಗೈಸ್ ಇವತ್ತು. ಎಲ್ಲಿ ರಾಮನ ಕುತ್ಕೊಂಡು ನೋಡ್ತಿದ್ದ?
ಬರೀ ನಮ್ದ್ರ ನೀನ್ ಸೋತ್ರು ಹೋಗು.
ಹಾ? ನೀನ್ ಯಾವ್ದು ಆಡಿದ್ಯಲ್ಲ?
ಅಯ್ಯ, ಏನೂ ಇಲ್ಲ.
ಹೇಳ ಆಯ್ತು, ನಾಚ್ಕೋಬೇಡ. ಈ ಬಡಿ ಯಾವ್ದು ಆಡಿದ? RCB ಆಡಿದ್ನಾ ಇವನು ಅಲ್ಲಿ ನಿಂಗ? CSK ಆಡಿನಾ?
ಯಾರು ಕಟ್ಟವ್ರೆ ಇಲ್ಲ RCB ಮೇಲೆ.
ಲೋ, ಅಲ್ಲ ಕಲ್ಲ, RC ಇದು CSK ಗೆ ತಿರ್ಕೊಂಡ್ಬಿಟ್ಟಿದ್ದಲ್ಲ ಮ್ಯಾಚು.
ಏ, ಇವ್ನು ಧೋನಿ ಅಂತ ಒಂದ್ ಸಿಕ್ಸ್ ಹೊಡ್ದ.
ಹಾ.
ಆಗ್ ತಿರ್ಕೊಬಿಡ್ದು ಸದ್ಯ ಎಷ್ಟೇ ಎಲ್ಲ ಕಂಟ್ರೋಲ್ ಮಾಡಿ.
ಗೈಸ್, ಕೊನೆಗೂ RCB ಗೆದ್ದದೆ ಯಪ್ಪ. ಈ ಬರ್ರಿ 2 ರನ್ನಿಂದ. ಅದು ಕೊನೆ ಬಾಲ್ ಹೊಡೆದ್ಬಿಡ್ತಾನೆ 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 ಅನ್ಸಿತ್ತು. ಸದ್ಯ ಹೊಡಿಲಿಲ್ಲ. ಧೋನಿ ವಿಕೆಟ್ ಆಗಿದ ತಕ್ಷಣ, ಬಂದಿದ ತಕ್ಷಣ ಒಂದು ಸಿಕ್ಸು, ಆಮೇಲೆ ಅದು ನೋ ಬಾಲು. ಇವನ್ನ ಏನ್ ಯಪ್ಪ ಕೊನೆ.
ಆದ್ರೂ ಎಷ್ಟೇ ಸಖತ್ತ ಕಂಟ್ರೋಲ್ ಮಾಡಿ.
ಏಯ್ ಥೂ. ಆದ್ರೆ RCB ಅವರು ಬೀಜನ ಬಾಯಿಗೆ ಬರ್ಸೆ ಗೆಲ್ಲೋದು. ಇವಾಗ ಒಬ್ಬರು CSK ಅಭಿಮಾನಿಗೆ ಫೋನ್ ಮಾಡ್ತಾವಿ. ಫೋನ್ ಎತ್ತಲ್ಲ ಕಲ, ಫೋನ್ ಎತ್ತಲ್ಲ. RCB ಗೆಲ್ತೋ.
The next day.
ಹಲ್ಲಗ್ಗ. Guys, ಇವತ್ತು ನಾನು ಮತ್ತೆ ನಮ್ಮ ಶಶಿಕಲಾ ಇಬ್ರು ಗೃಹ ಪ್ರವೇಶಕ್ಕೆ ಹೋಯ್ತಾ ಇಲ್ಲ, ನಾನು ಹೋಯ್ತಲ್ಲ, ನಮ್ಮವ್ವ ಅಷ್ಟೇ ಹೋಯ್ತಾ ಇರೋದು. ನಾನು ನಮ್ಮ ಅಜ್ಜಿ ಮನೇಲಿ ಉಳ್ಕತ್ನಿ, ನಮ್ಮ ಅಜ್ಜಿ ಊರಲ್ಲಿ ಗೃಹ ಪ್ರವೇಶ ಇರೋದು. ನಮ್ಮಮ್ಮ ಗೃಹ ಪ್ರವೇಶಕ್ಕೆ ಹೋಗೋಕೆ ಹಿಂಗೆ ರೆಡಿ ಆಗ್ಬಿಟ್ಟವಳೆ. ಶಶಿಕಲಾ, ಎಲ್ಕದೆ ಸೀರೆಯಾ? ಗೈಸ್, ನಮ್ಮವ್ವ ಎಲ್ಲೋ ಸೀರೆ. ಅವ ಎಲ್ಕದೆ ಸೀರೆಯಾ? ಎಲ್ಲಿಯ?
ಗೈಸ್, ನಾನ್ ಇವಾಗ ನಮ್ಮ ಅಜ್ಜಿ ಹಟ್ಟಿಗೆ ಹೋಯ್ತಾವನಿ. ನಾನು ಇದೇ ಬಟ್ಟೆಲ್ಲಿ ಹೋಯ್ತೀನಿ, ಯಾಕಂದ್ರೆ ನಾನು ಗುರುಪ್ರವೇಶಕ್ಕೆ ಹೋಗಲ್ವಲ್ಲ, ಅದಕ್ಕೆ. ನಿಂಗೆ ನಿಂಗೆ ನಿಂಗಮ್ಮ ಶಶಿಕಲಾ ವಾಲೆ ಎಲ್ಕದ್ದೆ?
ನಿಮ್ಮದು.
ಅಕ್ಕು ಚಿಂದವಾ ಹಬ್ಬ ನಿಂಗೆ ಏನ್ ಮಾಡ್ತಿದ್ಯಾ?
ಅವೈಕ್ಳು.
ಓಹೋ, ಹಳಿಗುಳಿ ಮನೆ ಆಡ್ತಾನೆ ನಮ್ಮವ್ವ. ಬಾ ಆಡವ ನಾನು ನೀನು. ಗೈಸ್, ನಾನು ಮತ್ತೆ ನಮ್ಮವ್ವ ಇವಾಗ ಹಳ್ಳಿಗುಳಿ ಮನೆ ಆಡ್ತೀವಿ. ಹಳ್ಳಿಗುಳಿ ಮನೆ ಅಂದ್ರೆ ನಿಮ್ ಭಾಷೆಲಿ ಏನಂತೀರೋ ಗೊತ್ತಿಲ್ಲ, ಬಟ್ ನಮ್ ಕಡೆ ಎಲ್ಲ ಹಳ್ಳಿಗುಳಿ ಮನೆ ಅಂತ ಅನ್ನೋದು. ಎಷ್ಟೆಷ್ಟು ಹಳ್ಳಿ ಆಡೋದು?
ಒಂದೊಂದು ಹಾಕಬ ಎಲ್ಲ ಮನೆಗೆ ಹೋಯ್ತು.
ನೀನೇ ಫಸ್ಟ್ ಆಟ ಆಡು. ಗೈಸ್, ನಮ್ಮ ಅವ್ವನ ಜೊತೆಗೆ ಹಳ್ಳಿಗುಳಿ ಮನೆ ಆಡ್ತವನಿ. ಹಾ.
ಅವ್ರ್ಯಾರು ಬರ್ಲಿಲ್ವಾ?
ಇದ್ಯಾಕೆ ಇಲ್ಲೊಂದ್ ಬಿಟ್ಟೆ?
ದೊಡ್ಡಪ್ಪ ನಿಮ್ಮ ಹೋಗು ನೀನು.
ಸೀಟ್ ಕಂಡು ಬಿಡು. ಇದು ನಾನು ಎತ್ಕೊತೀನಿ. ಸೀಟ್ ಕಂಡು
ಸಾಕದ ಹೋಗು.
ವಾ ಭಗವ ಇಲ್ಲ ಗೈಸ್, ನಂತ ಇಷ್ಟು ನಮ್ಮ ಅವಂತು ಅಷ್ಟೊಂದವೆ. ಆಡವ ಇವಾಗ. ಗುರು ಪ್ರವೇಶಕ್ಕೆ ನಮ್ಮ ಹುಲಿ ಬಂದೈತೆ. ಹುಲಿ ಹೆಬ್ಬುಲಿ. ಹೆಂಗ್ರು ಸಮಾಚಾರ? ಊಟ ಎಲ್ಲ ಆಯ್ತು ಗುರು?
ಮತ್ತ ಎಂತ ಗುರು?
ಏನ್ ಗುರು ಫುಲ್ ಅವಳಿ ತೋರಿಸ್ತಿದೆ ಗುರು ಪ್ರವೇಶದ ಮನೇಲಿ ಮಾತಾಡ್ಸಿದ್ರೆ ನೀನ?
ಹಾ.
ಏನಂತಿದ್ರು?
ಎಲ್ಲ ಗತ್ತುಲಿ ಬಂದ.
ಏನಂತಿದ್ರು ಗುರು? ಗತ್ತುಲಿ
ಎಲ್ಲ ಚಿಕನ್ ತೋರ್ಸೋದು ನಮ್ಮ ಫೋಟೋ ಹೆಂಗ್ ತೆಗ್ದು ಅಂತ.
ಬೋಡ ತೋರಿಸ್ತೀನಿ ಬಿಡು. ಹೆಂಗೆ ಹುಲಿ?
ನಮ್ಮ ಅಂತ ಗುರು.
ಏ ತಾಗಿತ್ತಿ ಬಿಡು ಗುರು. ಊಟ ಮಾಡ್ದ ಗುರು?
ಅಂತ.
ಆರಾಮ? ಒಬ್ಬನೇ ಬಂದಿದ್ದೆ ಗುರು?
ಇಲ್ಲ ಸೊಸಿರ.
ಓಹೋ, ತಂಗ ಕರ್ಕ ಬಂದಿರೋದಾ?
ಕಣ್ ಗುರು.
ಇನ್ನೇನ್ ಗುರು ಸಮಾಚಾರ?
ಎಲ್ಲ ಹೇಳ್ಬೇಕು.
ಹೆಂಗಿದ್ರು ಗುರು ಗುರು ಪ್ರವೇಶದಲ್ಲಿ?
ಟೇಬಲ್ ಮಿಂತಾದ್ರ ಗುರು.
ಫಿಗರ್ಗಳಿಗಿದ್ರು ಗುರು.
ಟೇಬಲ್ ಮಿಂತಾದ್ರ ಗುರು.
ಯಾವ ಟೇಬಲ್ ಗುರು?
ಅಲ್ಲಿ ಮಾಡಿಸ್ತಾರೆ ನಮ್ಗೆ ಗೊತ್ತಿಲ್ವೇ?
ಯಾವ ಟೇಬಲ್? ಓ ಅಲ್ಲ ಟೇಬಲ್, ಊಟ ಟೇಬಲ್ ಗುರು. ನೋಡ್ಕೊಂಡ್ ಬಂದ ಗುರು?
ಗವಿಯಟ್ಟಿ ನೋಡ್ಕೊಂಡ್ ಬಂದೆ.
ಅಕ್ಕ.
ಸಖತ ಮಾಡಿ ನಮ್ಮ ಥರ ಸೈಟ್ ಎಲ್ಲ.
ಏ, ನಿಮ್ದೆ ನೋಡ್ಕೊಂಡ್ ಮಾಡ್ಸಿದ್ದು ಗುರು ನಾವು ಟೇಬಲ್, ಊಟ ಟೇಬಲ್ ಮಾಡಿಸ್ತೇವೆ ಗೈಸ್. ನಮ್ಮ ಹುಲಿ ಹೊರ್ತಾರದು ಊಟ ಟೇಬಲ್. ಹೆಂಗೆ ಗುರು ಸಮಾಚಾರ?
ಗತ್ ತಂದಿಲ್ಲಲ್ಲ ಇನ್ನು.
ಗಾಜಿ ತಂದಿಲ್ಲ. ಹ್ಞೂ ಗುರು. ಇವಾಗ ನಾ ಲೋಕಲ್ ತಂದ್ರೆ ಮಗಂಗ್ ಬಿಟ್ಟವ.
ವರ್ಜ ತರ್ಬೇಕು, ಆಮೇಲೆ ಹೋಗತ್ ತಂದ್ಬಿಡೋಣ.
ನೀ ನಮ್ಮ ಹುಲಿ ಇರ್ಬೇಕಾದ್ರೆ ಏನ್ ಮಾಡೋದು? ಲೋಕಿಗಲ್ ತಂದ್ಬಿಟ್ರೆ
ಈ ವಾರ ಕಾಯಿಸೋದು ವಾಪಸ್ಸು.
ಅಷ್ಟೇ ಗುರು.
ಒಂದ್ ಇಂಚು ನಮ್ಮ ಮಟ್ಲದ ಆ ಥರ ಇರ್ಬೇಕು.
ಹಾ, ಅಂತದೇ ಗುರು ತರದು. ಗತ್ ತೋರ್ಸೋದು ಹೆಂಗೆ ಅಷ್ಟೇ.
ಹುಲಿ
8800 ಹೇಳ ಒಂದ್ ನೋಡಿ. ಹೇಳ ಬಾಟಿ ಗುರು, ನಿನ್ ಡೈಲಾಗ್ ನಾಚ್ಕೋಡ. ನಮ್ಮ ಅಜ್ಜಿ ಮನೇಲಿ ಅವ್ರೆ ಅಂತ ನಮ್ಮ ದೊಡ್ಡಪ್ಪ ನಾಚ್ಕದ ಬಡಿ ಗುರು ಒಂದ್ ಡೈಲಾಗ್. 8800
00 5 4 5 5 7 3 4 5.
ಹಾಯ್, ನಮಸ್ಕಾರ ಭಾಗ್ಯಮ್ಮ, ನಮ್ಮ ಅವನ್ ಫ್ರೆಂಡು. ಏನಮ್ಮ ನಿಂಗೆ ಹಳಿಗುಳಿ ಮನೇಲಿ ಸೋತೋಗ್ಬಿಟ್ಟಿದ್ಯಾ?
ಅಯ್ಯೋ
ಏನಮ್ಮ ಕರ್ಗೆ ಕರ್ಕೊಂಡು ಏನಪ್ಪ ಇದ?
ಬಾಗದೇವ್ರೇ.
ಹಾಯ್ ಮಾಮ್ಸ್, ಶಶಿಕಲಾ ಅಂತಮ್ಮ.
ಎಲ್ ಮಾಡಿದಾನ ಅದಕ್ಕೆ ಈಗ.
ಮಾಡ್ಬೇಕು ಇವಾಗ. ಏನವ ದಾಸನ್ ಕೊಪ್ಪಳ ಅವರೆಲ್ಲ?
ನಿಂಗಮ್ಮನ ಮೊಮ್ಮಗ ಅಂತ ಹಿಡ್ದು ಬಿಟ್ಟಿದಾರಂತ ಎಲ್ಲ. ನನ್ನ ಹೆಸರು ಕೂಡ ಇಲ್ಲ.
ಅಕ್ಕ ಹೆಂಗೆ?
ನಮ್ಮ ಮನೆಗ್ ನಂಟ್ರು ಬರ್ತಾರಲ್ಲ,
ಹಾ,
ದಾಸನ ಎಲ್ಲ ನಿಂಗಮ್ಮನ್ ಮೊಮ್ಮಗ ನಿಂಗಮ್ಮನ್ ಮೊಮ್ಮಗ ಅಂತಾರಂತ.
ಅವರೆಲ್ಲ ನಿಂಗಮ್ಮ.
ಗಂಗಣ್ಣ ಸೊಸೆರು ಮೊಮ್ಮ.
ನಿಂಗಮ್ಮನ್ ಮೊಮ್ಮಗ ಹಿಂಗೆಲ್ಲ ವಿಡಿಯೋ ಮಾಡಾಕನಂತೆ ಅಂತ. ಅಕ್ಕ. ನಮ್ಮ ತಾತ ನಂಗೆ ಕಿತ್ಲೆಹಣ್ಣು ತಗೊಬಂದಿದೆ. Thank you ತಾತ.
ಆಯ್ತು ಹೋಗು.
ಗೃಹ ಪ್ರವೇಶಕ್ಕೆ ಹೋಗಿದ್ದಲ್ಲ, ಅಲ್ಲಿಂದ ಹಂಗೆ ಕಿತ್ಲೆಹಣ್ಣ ನನ್ ಮೊಮ್ಮಗ ಬಂದವನೇ ಅನ್ಬಿಟ್ಟು ನಂಗೆ ಕಿತ್ಲೆಹಣ್ಣು ತಂದು ಕೊಡ್ತೀವಿ ಗೈಸ್.
ಆಯ್ತು ಹೋಗಪ್ಪ. ದೇವ್ರು ಆಯ್ತು ಕೊಡಿ ಹೋಗಪ್ಪ.
ಲವ್ you ತಾತ, ನಿಂಗ್ ಆಯಸ ಕೊಡ್ಬೇಕು.
ನನಗೆ ಬೇಡ ನನಗೆ.
ನಂಗೆ ಆಯ್ತು ಎಷ್ಟು ಕೊಡ್ಬೇಕು? ನಾನು ಎಷ್ಟು ವರ್ಷ ಬದುಕ್ಬೇಕು ತಾತ ಹೇಳು?
100 ವರ್ಷ ಬಾಳಪ್ಪ.
100 ವರ್ಷ. ನಿನ್ಗೆ ಎಷ್ಟು ವರ್ಷ ಇವಾಗ?
ನಂಗೆ ಎಷ್ಟು ವರ್ಷ ಆಗದ ಹೋಗು.
ನೀನ್ ಎಷ್ಟು ವರ್ಷ ಬದುಕಿ ಅಷ್ಟೇ ವರ್ಷ ಬದುಕಿದ್ರೆ ಸಾಕು ತಾತ ನನಗೆ. Bye bye guys, bye Subbamma, bye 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 Bhagyamma, bye bye. ಇದೆ ಕೊಡು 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 ಕೊಡಕ ಕೊಡಕ. ಗೈಸ್, ಸೀಮಾ ಅಂಕ ಇಸ್ಕೊಯ್ತೀನಿ ಅಟ್ಟಿಗೆ ಇವಾಗ.
ಬದ್ನೆಕಾಯಿ ಕುಯ್ಸ್ಕೋಬೇಕಾಯ್ತು, ಆಯ್ಕಿಲ್ಲ ತಕೋಕನ. ಅಯ್ಯೋ, ಆ ಉಪ್ಪುನು ಖಾರನು ಹಾಕ ತಿಂತಾರ ತಿಂತಾರ ಇವರು.
ಏನ ಭಾಗ್ಯಮ್ಮ ಬದ್ನೆಕಾಯಿ ಕೊಡ್ತಾ ಇದೆ, ನಮ್ಮವ್ವ ಮಾವಿನಕಾಯಿ ಕೊಡ್ತಾ ಇದೆ. ಸುಬ್ಬಮ್ಮ ಏನೋ ತಗೊಬರಕ್ ಹೋಗೋದೆ ಇವಾಗ. ಸುಬ್ಬಮ್ಮನ ಏನೋ ಕೊಡುತ್ತೆ. ಸೀಪಿಕಾಯಿ.
ಒಂದೆರಡು ನೋಡ್ಕೊ ಬೇಡ.
ಐಕ್ಳು ಒಂದೆರಡು ಮಡಿಕಳವ ಕರ್ಗ್ಮುಂಡ್. ನಿಂಗಮ್ಮ ಕಣ್ಣು ಏನ್ ಭಾಗ್ಯಮ್ಮ? ನಿಂಗಮ್ಮ ಕಣ್ಣು ಹಾ.
ಸುರಿಸ್ತಿದ್ಲು.
ಏನಂತ? ಹಾ, ಇಂಥ ಮಗ ಹುಟ್ಟುದ್ನಲ್ಲ ಅಂತ ಇವಾಗ ಹೆಮ್ಮೆ ಪಡ್ಬೇಕು, ಹಂಗಿರ್ಬೇಕು.
ಡಾಕ್ಟರ್
ಅಲ್ಲಿಗೆ ಸುಬ್ಬಮ್ಮ ಏನೋ ತಗೋಬತ್ತಾ? ಏನಮ್ಮ ಅದು? ಅಕ್ಕು ಸುಬ್ಬಮ್ಮ ಸೀಪೆಣ್ಣ. Thank you Subbamma.
ಏನಪ್ಪ?
Thank you, thank you.
ಓ, ಎಲ್ಲ ಕೊಡ್ತ ಸುಬ್ಬಮ್ಮ ಅಂತ ತೋರು ಅಲ್ಲಿ.
ಬಾಬಾ ಎತ್ಕೋ.
ನಮ್ಮ ಟೀತ ಒಬ್ಳು ಸುಬ್ಬಮ್ಮ ಅಂತ ತೋರು.
ನಮ್ಮ ಒಟ್ಟಿಗೆ ನಾವು ಡೈನಿಂಗ್ ಟೇಬಲ್ ಮಾಡಿಸಿದ್ವು. ಡೈನಿಂಗ್ ಟೇಬಲ್ ಚೇರ್ಗೆ ಕುತ್ಕೊಳ್ಳೋಕೆ ಅಂತ ಈ ಕುಸಾನ್ ಮಾಡಿಸ್ತಾರಲ್ಲ, ಆ ಕುಸಾನ್ ತಗೊಳಕ್ಕೆ ಅನ್ಕೊಂಡು ಅಂಗಡಿಗೆ ಬಂದಿದ್ದು. ನಾನು ನಮ್ಮ ಮನೆ ಕುಸಾನ್ ತಗೊಂಡು ಒಟ್ಟಿಗೆ ಹೋಗ್ಬೇಕಷ್ಟೇ. ಹೇಳಪ್ಪ.
ಹಾಕ್ಸ್ಬಿಡು ಈಗಲೇ ಅಕೌಂಟ್ಗೆ.
ಗಾಡಿ ಒಂದ ಎಷ್ಟಿದ್ದು?
10,000ನು ಹಾಕ್ಸ್ಬಿಡು.
ಓಕೆ. ಏ ಹುಷಾರಿಲ್ವಪ್ಪ?
ಇಲ್ಲ ಕಣೋ, ಚೆನ್ನಾಗವನೆ. ಯಾಕಂದ್ರೆ ನೆಗಡಿ ಆಗಿತ್ತು ಕಣೋ, ಹೋಗಪ್ಪ, ಹಾಕ್ಸ್ಬಿಡು.
ಏನಾಯ್ತು? ಅಪ್ಪ ಆಸ್ಪತ್ರೆಗೆ ಹೋಗಪ್ಪ. ಅಪ್ಪ ಅಪ್ಪ. ಗೈಸ್, ನನ್ನ ಗಾಡಿ ಲೋನ್ದು ನನ್ನ ಕರ್ಗಿ ತಗೊಂಡು ಕರ್ಗಿಗೆ ತಿಂಗ್ಳಿಗೆ 10,000 ಲೋನ್ ಕಟ್ಟಬೇಕು. ಈ ಲೋನ್ ಇವಾಗ ನನ್ನ ಅಕೌಂಟ್ಗೆ ಹಾಕ್ಸ್ಬೇಕಷ್ಟೇ, ಇನ್ನೆಲ್ಲ.
ಮಗ ಅಂತಂಗ.
ಏನ್ ಸುಪುತ್ರ ಮಗ?
ಶಿವ ಸಹಿತ ನುಂಕ ಬಿಡ್ತಾರೆ ನಮ್ಮಿಬ್ರು
ನುಂಕೊಂಡು
ಅಂತ ಉರ್ಪತ್ಕ ಬಾ.
ಏನಕ್ಕೆ?
ಬಾ ಸಸಂಕು ಸರತು ಆರು ವಳಿ ಅಂದ್ರೆ ಎರಡು ಅಜ್ಜಿ ಬಂದ್ನಲ್ಲ.
ಹಿಂಗ್ ಎದ್ರಕಂಡ್ ಅದ್ ಏನಂತ ಬಾರಿ ಏನ್ ದೊಡ್ಡ ಡಾನೋನು ಎದ್ರಕಂಡೆ ಎದ್ರಕಂಡೆ ಇದ್ಬಿಡು. ನುಂಕಬಿಟ್ಟಾನಂತ ನುಂಕಬಿಟ್ಟಾನೋ ದಡಿಯ ಬರ್ಲಿ ಹಂಗ ಅನ್ಕೊಂಡು ಬಾ ನನ್ ಜೊತೆಗೆ ನುಂಕಂಡೆ ಮಗನೇ ಬಾ ನುಂಕೋ. ಗೈಸ್, ನಮ್ಮ ಸಸಾಂಕು ಅದೇ ಕೈದಡಿಯ ನಮ್ಮ ಅಣ್ಣ ಡೈನಿಂಗ್ ಟೇಬಲ್ ಏರ್ಕೊಬೋದವನೇ. ನಮ್ಮ ಮೂರು ಇನ್ನೊಂದ್ 2 ನಿಮಿಷ ಇಲ್ಲಿಗೆ ಬರ್ತಾನೆ. ಈ ಗಾಡಿಗಳು ಎರಡನ್ನೂ ಸೈಡಿಗೆ ನಿಲ್ಸ್ಬೇಕು. ನಮ್ಮ ಅಮ್ಮ ಅರ್ಧ ಗಂಟೆಯಿಂದ ಕರೀತಾ ಕುಂತವಳೆ, ಬಂದ್ಬಿಡ್ತಾನೆ ಬಾ ಬಂದ್ಬಿಡ್ತಾನೆ ಬಾ, ಬಂದ್ಬಿಟ್ರೆ ನುಂಕಬಿಡ್ತಾನೆ ನಿನ್ನ, ಗಾಡಿ ನಿಲ್ಸಿಲ್ಲ ಅನ್ಕೊಂಡು ಮನೆಗೂ ಕರ್ಕ ಬತ್ತು. ದೊಡ್ಡಪ್ಪ ಡ್ಯಾಡಿ ಅಪ್ಪ ಹುಷಾರಿಲ್ವಪ್ಪ?
ಎಲ್ಲ ಚೆನ್ನಾಗಿ ಅವನೇ ಕಂಡ್ಬಿಡು.
ಅಪ್ಪ ಏನಪ್ಪ ಆಯ್ತು?
ಒದ್ರ ಜಾಡ್ಸಿ ಈಗ.
ಯಾಕಪ್ಪ?
ಮತ್ ಚೆನ್ನಾಗಿ ಅವನಿಲ್ಲ, ಅದಕ್ಕೆ ಹುಷಾರಿಲ್ಲ ಹುಷಾರಿಲ್ಲ ಅಂದೆ ಗಳಗಳಗುವ.
ಸರಿ ಆಯ್ತು, ಚೆನ್ನಾಗಿದೆ ತಾನೆ?
ಹ್ಞೂ, ಚೆನ್ನಾಗಿವನಿ, ಇನ್ನೇನ್ ಚೆನ್ನಾಗಿಲ್ದಾನೆ ಇನ್ನೇನಾಗಿದಾನು?
ಚೆನ್ನಾಗಿದ್ರೆ ಮತ್ತೆ ಯಾಕಪ್ಪ ಹಿಂಗ್ ಬೈತಿದ್ಯಾ? ಚೆನ್ನಾಗಿದ್ಮೇಲೆ ಯಾಕಪ್ಪ ಹಿಂಗ್ ಬೈತೀಯ?
ಚೆನ್ನಾಗಿ ಅವನೆಲ್ಲ ನಡಿ ಸುಮ್ಕ.
ಚೆನ್ನಾಗಿದ್ಮೇಲೆ ಯಾಕಪ್ಪ ಇಷ್ಟೊಂದು ಬೈತೀಯ ಮತ್ತೆ?
ಮತ್ ನಾನೇನ್ ಬೋದು ನಿನ್ಗೆ? ಅದಕ್ಕೆ ಹುಚ್ಚಿಡ್ಕೊಂಡಿದ್ದ ನನ್ಗೆ ಭಯಕ.
ಅಪ್ಪ ನನಗ್ ಹುಚ್ಚಿಡ್ಕೊಂಡಿದ್ದಪ್ಪ. ಅಪ್ಪ ನಾನು ನಿನ್ ಕಣ್ಣು ಹುಚ್ಚುನ್ ತರ ಕಾಣಿಸ್ತೀನಪ್ಪ?
ಏನು ಕಾಣಿಸ್ತಾ ಇಲ್ಲ ಕಣೋ, ಯಾತಕ್ಕೆ ಹಂಗಾಡ್ದೆ ಸುಮ್ಕ?
ಹೇಳಪ್ಪ, ನಿಜ ಹೇಳು, ನಾನು ನಿನ್ ಕಣ್ಣು ಹುಚ್ಚನ ನಾನು?
ಚೆನ್ನಾಗೇ ಕಾಣಿಸ್ತಾ ಇದೆ ಅಲ್ಲ, ನೀನೇ ಹತ್ತು ಕುಚ್ಚಂಗ್ ಕಾಣಿಸ್ತಾ.
ಇಲ್ಲ ಬೆರ್ಗ ನಂಗೆ ಬೆಪ್ಪೇನಪ್ಪ ನಾನು? ಹೇಳಪ್ಪ ನೀನೆ, ಬೆಪ್ಪ ನಾನು?
ಇಲ್ಲ ಇಲ್ಲ ಕಣ್, ನಡಿಯಪ್ಪ.
ಅಂತ ಗೈಸ್, ನಾನು ಬೆಪ್ಪಲ್ಲ. ಗೈಸ್, ನಮ್ಮಟ್ಟಿಗೆ ಡೈನಿಂಗ್ ಟೇಬಲ್ ಬಂದ್ಬಿಡ್ತು. ಶಶಿಕಲಾ, ಶಶಿಕಲಾ ಖುಷಿ ಆಯ್ತಿದ್ದ? ಹಾ, ಖುಷಿ ಆಯ್ತಿದ್ದ?
ನಮ್ಮಪ್ಪ ನೋಡ್ತಾ ಕಿಸ್ಕತ್ತಿದೆ.
ಏನು ಏನು ಹೇಳು, ಖುಷಿ ಆಯ್ತಿದ್ದ?
ನಿಮ್ಮ ಅಪ್ಪ ನೋಡ್ತಾನೆ,
ಹಾ, ಖುಷಿ ಆಯ್ತಿದ್ದ?
ಅಪ್ಪ ನಿನ್ನೆ ನೋಡ್ತಾ ಇರು.
ಅಯ್ಯೋ ಅಪ್ಪ ಏನ್ ನೋಡ್ದ ಅಪ್ಪ? ಡೈನಿಂಗ್ ಟೇಬಲ್ ತಂದಿದ್ ಖುಷಿ ಆಯ್ತಪ್ಪ? ಡೈನಿಂಗ್ ಟೇಬಲ್ ಡೈನಿಂಗ್ ಟೇಬಲ್ ಮಾಡ್ಸಿದ್ ಖುಷಿ ಆಯ್ತಪ್ಪ?
ಖುಷಿ ಆಯ್ತು, ಬರ್ಲಿ ಒಳಗಡೆ ಹೋಗು ನೋಡು, ಫಸ್ಟ್ ಎತ್ತಿಸ್ಕೊ ಹೋಗಿ. ಖುಷಿ ಆಯ್ತು ಅಂದ್ನಲ್ಲ.
ಮಮ್ಮ ಯಾಕಪ್ಪ ನೀನ್ ನೋಡಿದ್ರಂಗೆ ಎದುರ್ಕಂದಳ? ನಿಮ್ಮ ಅಪ್ಪ ನೋಡ್ತಾ ಇದೆ, ನಿಮ್ಮ ಅಪ್ಪ ನೋಡ್ತಾ ಇದೆ ಅನ್ಕೊಂಡು. ಶಶಿಕಲಾ ವೈ ಮಾತಾಡು. ಹಾಯ್ ಗಾಯ್ಸ್,
ಅವೆಲ್ಲ ನಿನ್ ಫಾಲೋವರ್ಸ್ ಅಂತ.
ಹಾಯ್ ಅಣ್ಣ, ಚೆನ್ನಾಗಿದ್ದೀರಾ?
ಓಕೆ, ಮಾಡ್ತಾ ಇರ್ತೀನಿ ನಿಮ್ದ, ನೋಡ್ತಾ ಇರ್ತೀನಿ.
ಹಾಯ್ ಅಣ್ಣ, ಚೆನ್ನಾಗಿದ್ದೀರಾ? ಗೈಸ್, ನಮ್ಮ ಅಟ್ಟಿಗೆ ಡೈನಿಂಗ್ ಟೇಬಲ್ ಇದೆ. ಗಿರೀಶ ಅಪ್ಪ, ನಿನ್ ಬಾಮ ಇದನ್ ಮಾತಾಡ್ಸಪ್ಪ. ನಿನ್ ಬಾಮ ಗಿರೀಶ್ ಮಾವ, ನಮ್ಮ ಶಶಿಕಲಾ ಅವರ ತಮ್ಮ
ಮಾಡಿದ್ರೆ ಸೈಡ್ಗೆ ಗ್ಲಾಸ್ ಒಳಗೆ ಇಟ್ಕೊಳ್ಳೋದು.
ಗಿರೀಶ್ ಮಾವ. ಅಣ್ಣ ಶಶಾಂಕಣ ನಮಸ್ಕಾರ ಅಣ್ಣ. ಶಶಿಕಲಮ್ಮ ಯಾರು ಮಾತಾಡೋದೇ ಇಲ್ಲ, ನಾನು ಒಬ್ನೇ ಒಟ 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 ಅನ್ನೋದು. ಹಾಯ್ ಬ್ರಾ, ನಮಸ್ಕಾರ ಗುರು, ನಮಸ್ಕಾರ ಗುರು. ಗುರು
ನಮ್ ತರ ಕುಸಲಿ ಸೈಕಲ್ ಗುರು ನೀನು.
ನಿಮ್ದೇ ತರ ಗುರು, ನಿಮ್ ತರನೇ ಕಾಪಿ ಹೊಡೆದಿರೋದು ನಾವು ಕುಸಾನು.
ಬ್ಯಾರೆ ಕುಸಲ್ ನಿಮ್ದು.
ಅಲ್ಲ, ನಿಮ್ ತರದ್ದೇ ಕುಸಾನು ಅಳ್ತಾ ಎಲ್ಲ ತಗೊಂಡ್ ಮಾಡ್ಸಿದ್ದು. ಗೈಸ್, ಇವತ್ತು ಕಾಟೇರ ಮೂವಿ ಬಂದದೆ. ಅಯ್ಯೋ ನೀನ್
ಅದು ಕಟ್ ಮಾಡಾಗ
ತಮ್ಮ ಅಂತನು ನೋಡೋಣ.
ಗ್ಲಾಸ್ ಅಥವಾ ಮಾಡ್ಬೇಕಾಯ್ತು
ನಮ್ ಚೇರೆ ಬೇರೆ, ಅವ್ರ ಚೇರೆ ಬೇರೆ.
ಇಲ್ಲ ಒಲಿ, ನಿಮ್
ನಮ್ ಚೇರ್ ಡಿಸೈನ್ ಹೇಗಿದ್ ನೋಡಿ, ಇಂಚರ್ ನೋಡಲಿ.
ಎರಡು ಒಂದೇ ಡಿಸೈನ್, ಎರಡು ಒಂದೇ ಡಿಸೈನ್.
ಆ ಇಂಚರ್ ಚೇರ್ ನೋಡು ಗುರು ಅಲ್ಲಿ.
ಒಂಗಾರ ಚೇರ್ ನಿಮ್ದು ಗತ್ತು, ನಮ್ದು ಗತ್ತಿಲ್ಲ ಅಂತ.
ನಿಮ್ದು ಗತ್ತಿಲ್ಲ.
ಗೈಸ್, ನಮ್ ದೊಡ್ಡಪ್ಪ ಅವ್ರ ಚೇರ್ ಡಿಸೈನ್ ಹಿಂಗದೆ. ಯಾವ ಚೇರ್ ಡಿಸೈನ್ ಚೆನ್ನಾಗಿದ್ದು ಗುರು?
ನಮ್ ಚೇರ್ ಡಿಸೈನ್
ನಮ್ದು ಗುರು.
ಗೈಸ್, ನಮ್ ದೊಡ್ಡಪ್ಪ ಅವ್ರದ್ದು ಆ ತರ ಡಿಸೈನ್, ನಮ್ದು ಇಲ್ಲಿ ಬೋಳ ಬೋಳ ಮಾಡ್ಬಿಟ್ಟವ್ರೆ ಈ ಚೇರ್ ಡಿಸೈನ್ ನ. ಅದಕ್ಕೆ ನಮ್ ದೊಡ್ಡಪ್ಪ ನಮ್ದು ಗತ್ತು ಅಂತ ಇರೋದು. ಅಣ್ಣ, ನಮ್ದು ಹಂಗೆ ಬೇಕಣ್ಣ, ಇವಾಗ ನಮ್ಗೆ ಕ್ಯಾನ್ಸಲ್ ಮಾಡ್ತೀವಿ ಅಂದ್ರೆ ನಾವು.
ನಮ್ ಡಿಸೈನ್ ತೋರ್ಸು ಗುರು.
ಇಲ್ಲ ಗುರು, ಡಿಸೈನ್ ಪುಸ್ಸ ಆಗ್ಬಿಡ್ತು.
ಪುಸ್ಸ.
ಮಾತಾಡಲ್ಲ.
ಮಾಮೂಲಿ ವಿಡಿಯೋಸ್.
ಇವನು ನನ್ನ ವಿಡಿಯೋಸ್ ನೋಡ್ತಾನಂತೆ. ಅವ್ರ ಅಪ್ಪ ಅಮ್ಮಂಗೆ ಹಠ ಮಾಡ್ಕೊಂಡು ನಮ್ಮ ಮನೆ ಗಂಟೆ ಕರ್ಕೊ ಬಂದವನೇ. ಇಲ್ಲಿ ನೋಡಿದ್ರೆ ಮಾತಾಡ್ತಾನೆ ಇಲ್ಲ.
ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಹಾಯ್ ಹಾಯ್. ಇಲ್ಲ, ಹಾಯ್ ಮಾಡ, ವಿಡಿಯೋ ಹಾಯ್ ಮಾಡ್ಲ, ಹಾಯ್ ಮಾಡ್ಲಾ?
ಹಾಯ್ ಹೇಳ್ಬಿಡು.
ವಿಡಿಯೋ ಆಗ್ತೈತಿ, ಹಾಯ್ ಮಾಡು.
ಅಲ್ಲಿ ನಾಳೆ ಬರ್ತೀಯ ನಾಳೆ ಬರ್ತೀಯಲ್ಲ, ಹಾಯ್ ಮಾಡು.
ಹಾಯ್ ಮಾಡು.
ನೀನ್ ದೊಡ್ಡವನಾದ್ಮೇಲೆ ನೋಡುವೆ, ಹಾಯ್ ಮಾಡ್ಲಾ?
ಅವ್ನು ಅವತ್ತು ಹೇಳಿದ್ವಿ ಹಂಗೆ, ಏನ್ ಮಾತಾಡ್ತೀನಿ ನೀನು ಅಂತಂದ್ರೆ ಅವ್ನ ಜೊತೆ ನಾಚ್ಕೊತೀನಿ ಅಂತ, ಏನ್ ಮಾತಾಡ್ತೀಯ ಅಂತ.
ಅವನೇ ಹಠ ಮಾಡಿ ಕರ್ಕೊಂಡ್ ಬಂದಿರೋದು.
அந்த ஆகாயம் போதாத பறவை
ಇಲ್ಲಿ ವರ್ಕ್ ಇತ್ತು, ಮೇಕಪ್ ಆರ್ಟಿಸ್ಟ್ ನಾನು.
ಬನ್ನಿ, ಟೀ ಕಾಫಿ ಕುಡಿಯೋರಿ. ಏ, ಬಾಲ ಬಾ. ಅಪ್ಪ, ಹುಷಾರಾದ್ಯಪ್ಪ?
ಚೆನ್ನಾಗವ್ರೆ ಕಣಪ್ಪ.
ಯಾವ್ದೋ ಮಾತ್ರೆ ತಗೋತಿದೆ?
ಡೋಲ ಮಾತ್ರ.
ಗೈಸ್, ನಮ್ಮ ಹಟ್ಟಿಲಿ ಇವತ್ತು ಮೇವೇನು ಅಂದ್ರೆ ಅಣ್ಣ ಫಿಶ್ಶು. ಗೈಸ್, ನಮ್ಮ ಹಟ್ಟಿಲಿ ಇವತ್ತು ಮೀನ್ ಸಾರು ಮಾಡೋರೆ.